ಇದೇ ಬರುವಂಥ ಐದನೇ ತಾರೀಕು ಸಾಗರದಲ್ಲಿ ರಾಜ್ಯ ಕಂಡಂತಹ ಧೀಮಂತ ನಾಯಕರಾದ ಬಿ ಎಸ್ ಯಡಿಯೂರಪ್ಪನವರಿಗೆ Ediga ಸಮಾಜ ಹಾಗೂ ಬಿಲ್ಲವ, ನಾಮಧಾರಿ, ದೀವರ ಇಪ್ಪತ್ತ ಐದು ಒಳಪಂಗಡಗಳಿಂದ ರೈತ ನಾಯಕರಾದಂಥ ಯಡಿಯೂರಪ್ಪನವರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿರುತ್ತಾರೆ. ಈ ಒಂದು ಸನ್ಮಾನದ ನೇತೃತ್ವವನ್ನು ಸಾಗರದ ಮಾಜಿ ಶಾಸಕರು ಸಚಿವರಾದಂತಹ ಹರತಾಳ್ ಹಾಲಪ್ಪನವರು ನೇತೃತ್ವವನ್ನು ವಹಿಸಿಟ್ಕೊಂಡು ವಹಿಸ್ ವಹಿಸ್ಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ Ediga ಸಮಾಜದವರು ಅಷ್ಟೇ ಅಲ್ಲ, ಎಲ್ಲ ಸಮಾಜದವರು ಹಾಗೂ ಸಾರ್ವಜನಿಕರು, ಯುವಕರು, ಮಹಿಳೆಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆಯೇ ತಾಳಗುಪ್ಪದಿಂದ, ಪ್ರಮುಖವಾಗಿ ತಾಳಗುಪ್ಪದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.